ಎಲ್ಲೆಡೆ ಮುಂಗಾರು ಮಳೆ ಬರ್ತಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಬೆಚ್ಚಗೆ ಮಲಗೋ ಸ್ಥಿತಿ ಬಂದಿದೆ. ರಜೆ ಹಾಕಿ ಮಳೇಲಿ ಸುತ್ತೋದು ನಮ್ಮ ಯುವ ಮನಸ್ಸುಗಳ ಪ್ಲಾನ್ ಆಗಿರತ್ತೆ. ಹಾಗೆ ಪ್ಲಾನ್ ಮಾಡಿಕೊಂಡು ಬೆಂದಕಾಳೂರಿನಿಂದ ಹೋಗುವ ಎಲ್ಲರೂ ಸಹಜವಾಗಿಯೇ ಒಂದು ಪ್ಲಾನ್ ಮಾಡಿರ್ತಾರೆ. ಕೆಲವರು ಟ್ರೆಕ್ಕಿಂಗ್ ಅಂತ ಸುತ್ತಿದ್ರೆ, ಇನ್ನೂ ಕೆಲವರು ಮಳೇಲಿ ಒಂದು ಲಾಂಗ್ ಡ್ರೈವ್ ಅಂತ ಹೋಗ್ತಾರೆ. ಲಾಂಗ್ ಡ್ರೈವ್ ಹೋಗಿ ಮಳೇಲಿ ಒಂದು ಸಖತ್ತಾಗಿರೋ ಫುಡ್ ತಿನ್ಕೊಂಡು ಬರೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಹೇಳ್ತೀವಿ. ಹೌದು, ಮಳೆಯಲ್ಲಿ ಲಾಂಗ್ ಡ್ರೈವ್ ಪ್ಲಸ್ ನೀರ್ ದೋಸೆ ತಿಂದ್ಕೊಂಡು ಬರೋದ್ರ ಬಗ್ಗೆ ಹೇಳ್ತೀನಿ ಕೇಳಿ. ಮುಂಗಾರು ಮಳೆಯ ಮೊದಲ ಹನಿ ಭೂಮಿಗೆ ಬೀಳ್ತಿರೋದಕ್ಕೂ ನೀರ್ ದೋಸೆ ಎಂಬ ಶಬ್ದ ಕೇಳಿದ್ರೇನೆ ಮೈ ರೋಮಾಂಚನವಾಗತ್ತೆ ಅಂತ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಿದ್ದೇವೆ. ಮಳೆ ಅಂದ ತಕ್ಷಣ ನೆನಪಾಗೋದು ಮಲೆನಾಡು, ಮಲೆನಾಡಿನ ತಿನಿಸುಗಳು ಅಲ್ವಾ? ಅದಕ್ಕೆ ನಾವು ಅಂತ ಸ್ಥಳಕ್ಕೆ ನಾವು ಹೋಗಿದ್ದೇವೆ. ಇತ್ತೀಚೆಗೆ ಶಿವಮೊಗ್ಗ, ಚಿಕ್ಕಮಗಳೂರಲ್ಲಿ ಮಳೆ ಬೀಳ್ತಿದೆ ಅಂದ್ರೆ ಸಾಕು, ಎಲ್ಲರೂ ಕಾರು ಬೈಕ್ ಹತ್ತಿ ಪ್ರಯಾಣ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾವು ಸಹ ಬೆಂಗಳೂರಿನಿಂದ ಚಿಕ್ಕಮಗಳೂರು ಕಡೆಗೆ ಹೊರಟ್ವಿ. ಚಿಕ್ಕಮಗಳೂರಿನಲ್ಲಿ ಮಳೆಭರಿತ ಪ್ರದೇಶಗಳ ಪೈಕಿ ಅತ್ಯಂತ ಜನನಿಬಿಡ ತಾಣ ಅನ್ಸ್ಕೊಂಡಿರೋದು ಕೊಟ್ಟಿಗೆಹಾರ. ಈ ಪುಟ್ಟ ಊರಿನ ಹೆಸರು ಹೇಳ್ತಿದ್ದಂತೆ ಜೊತೆಗೆ ನೀರ್ದೋಸೆ ಸಿಗುತ್ತಲ್ವಾ, ಅದೇ ಊರಲ್ವಾ ಅಂತ ಕೇಳೋರೇ ಹೆಚ್ಚು. ಅಷ್ಟು ಫೇಮಸ್ ಆಗ್ತಿದೆ ಕೊಟ್ಟಿಗೆಹಾರದ ನೀರ್ ದೋಸೆ. ಈ ಮಳೆಲಿ ಬಿಸಿ ಬಿಸಿ ನೀರ್ ದೋಸೆ ತಿಂತಿದ್ರೆ ಅಬ್ಬಾ, ಅದ್ರ ಮಜಾನೇ ಬೇರೆ ಕಣ್ರಿ. ಕೊಟ್ಟಿಗೆಹಾರಕ್ಕೆ ಹೋಗೋ ದಾರಿ ಹೇಗೆ ಅನ್ನೋದನ್ನ ಮೊದಲು ಹೇಳ್ತೀನಿ ಕೇಳಿ. ಬೆಂಗಳೂರಿನಿಂದ ಕೊಟ್ಟಿಗೆಹಾರಕ್ಕೆ ಎರಡು ಮಾರ್ಗಗಳಿವೆ. ಹಾಸನ ಮಾರ್ಗವಾಗಿ ಸಾಗ್ತವೆ. ಒಂದು ಅವರೇಕಾಡು, ಹುರುಡಿ, ಕಿರಗುಂದ ಮಾರ್ಗವಾಗಿ ಜನ್ನಾಪುರ ಜಂಕ್ಷನ್ ತಲುಪಿ ಮೂಡಿಗೆರೆ ಸೇರಿ ಅಲ್ಲಿಂದ ಕೊಟ್ಟಿಗೆಹಾರ ತಲುಪಬಹುದು. ಇನ್ನೊಂದು ಇನ್ನೊಂದು ಮಾರ್ಗ ಹಾಸನದಿಂದ ಬೇಲೂರು, ಚೀಕನಹಳ್ಳಿ, ಗೋಣಿಬೀಡು, ಜನ್ನಾಪುರ, ಮೂಡಿಗೆರೆ ಮಾರ್ಗವಾಗಿ ಕೊಟ್ಟಿಗೆಹಾರಕ್ಕೆ ಬರಬಹುದು. ಈ ಎರಡೂ ಮಾರ್ಗಗಳು ಸರಾಸರಿ ಇನ್ನೂರ ಎಪ್ಪತ್ತೈದು ಕಿಲೋಮೀಟರ್ ದೂರ ಹೊಂದಿವೆ. ತುಮಕೂರು ಮಾರ್ಗವಾಗಿ ತಿಪಟೂರು ತಲುಪಿ ಅಲ್ಲಿಂದ ಅಥವಾ ಇನ್ನೂ ಮುಂದಕ್ಕೆ ಸಾಗಿ ಅರಸೀಕೆರೆಯಿಂದ ಎಡಕ್ಕೆ ತಿರುಗಿದ್ರೆ N H three seventy five Hassan Belur N H seventy three ಮಾರ್ಗವಾಗಿ ಮೂಡಿಗೆರೆಯನ್ನ ತಲುಪಬಹುದು. ಯಾವ ಯಾವ ಮಾರ್ಗ ಹಿಡಿದ್ರೂ traffic, toll, pit stop, nature call ಎಲ್ಲ ಸೇರಿದಂತೆ ಅಂದ್ಕೊಂಡ ಜಾಗ ತಲುಪೋಕೆ ಸುಮಾರು ಐದೂವರೆ ಗಂಟೆ ಅಂತೂ ಬೇಕಾಗತ್ತೆ. ಎಪ್ಪತ್ತಾರಲ್ಲಿ ಸಾಗಿ ಐದು ಗಂಟೆಗಳ ಕಾಲ ಪ್ರಯಾಣಿಸಿ ಇನ್ನೂರ ಎಪ್ಪತ್ಮೂರು ಕಿಲೋಮೀಟರ್ ಪ್ರಯಾಣಿಸಬಹುದು. ಐದು ಟೋಲ್ಗೆ ಸುಮಾರು ಇನ್ನೂರ ಮೂವತ್ತು ರೂಪಾಯಿ ಆಗಬಹುದು. ಪೆಟ್ರೋಲ್ ದರ ನೂರ ಎರಡು ರೂಪಾಯಿ ಅಂತೆ. ಹದಿನೈದು ಕಿಲೋಮೀಟರ್ ಕ್ಷಮತೆಯುಳ್ಳ ವಾಹನದಲ್ಲಿ ಸಾಗಿದ್ರೆ ಪ್ರಯಾಣದ ಖರ್ಚು ವೆಚ್ಚ ಎರಡ್ ಸಾವಿರದ ನೂರ ಆರು ರೂಪಾಯಿ ಆಗಬಹುದು.
ತುಮಕೂರು ಮಾರ್ಗವಾಗಿ ಸಾಗಿದ್ರೆ ಇನ್ನೂರ ಎಂಬತ್ತೈದಕ್ಕೂ ಅಧಿಕ ಕಿಲೋಮೀಟರ್ ಕ್ರಮಿಸಬೇಕಾಗತ್ತೆ. ಐದು ಮುಕ್ಕಾಲು ಗಂಟೆ ಕಾಲ ಪ್ರಯಾಣ ಇದ್ರೆ ನಾಲ್ಕು ಟೋಲ್ ಸಿಗತ್ತೆ. ಸುಮಾರು ನೂರ ನಲ್ವತ್ತು ರೂಪಾಯಿ ಆಗಬಹುದು. ಪೆಟ್ರೋಲ್ ದರ ನೂರ ಎರಡು ರೂಪಾಯಿ ಅಂತೆ. ಹದಿನೈದು ಕಿಲೋಮೀಟರ್ ಕ್ಷಮತೆಯುಳ್ಳ ವಾಹನದಲ್ಲಿ ಸಾಗಿದ್ರೆ ಪ್ರಯಾಣದ ಖರ್ಚು ಎರಡ್ ಸಾವಿರದ ತೊಂಬತ್ಮೂರು ರೂಪಾಯಿ ಆಗಬಹುದು. ಬೆಂಗಳೂರಿನಿಂದ ಮುಂಜಾನೆ ಸುಮಾರು ಐದು ಗಂಟೆಗೆ ಹೊರಟ್ರೆ ತಿಂಡಿ ತಿನ್ನೋ ಸಮಯಕ್ಕೆ ಕೊಟ್ಟಿಗೆಹಾರ ತಲುಪಬಹುದು. ಕೊಟ್ಟಿಗೆಹಾರ ಅನಾದಿ ಕಾಲದಿಂದಲೂ ಪ್ರವಾಸಿಗರ ಉಪಹಾರ ಉಪಚಾರಕ್ಕೆ ಸ್ವಾಗತ ಕೋರುವ ಹೆಬ್ಬಾಗಿಲಾಗಿದೆ. ತಾಣಗಳಾದ ಧರ್ಮಸ್ಥಳ, ಹೊರನಾಡು ಭಾಗಕ್ಕೆ ತೆರಳೋರಿಗೆ ಕೊಟ್ಟಿಗೆಹಾರವೇ ಮುಖ್ಯ ದ್ವಾರ. ಉತ್ತರ ಕರ್ನಾಟಕ ಜಿಲ್ಲೆಯವರು, ಕರಾವಳಿಯಿಂದ ಬರೋರು, ಬೆಂಗಳೂರು ಮೈಸೂರು ಕಡೆಯಿಂದ ಹೋಗೋರು ಇಲ್ಲಿ ಕೆಲ ಕಾಲ ನಿಂತು ಕೂತು ನೀರ್ ದೋಸೆ ತಿಂದು ಸಾಗದೆ ಮಾತ್ರ ಇರಲಾರರು. ಪುಟ್ಟ ಊರಿನಲ್ಲಿ ಸಾಲು ಸಾಲಾಗಿ ಕಾವಲೆ ಮುಂದಿಟ್ಕೊಂಡ ಹೋಟೆಲ್ಗಳು ಪ್ರವಾಸಿಗರನ್ನ, ಮುಖ್ಯವಾಗಿ ದೋಸೆ ಪ್ರಿಯರನ್ನ ಸೆಳೆಯುತ್ತೆ. ಹೋಟೆಲ್ ಮುಂದೆ ವಾಹನ ಸಾಕ್ತಿದ್ದಂತೆ ಬನ್ನಿ ಬನ್ನಿ, ಬಿಸಿ ಬಿಸಿ ಬೋಂಡಾ, ಬಜ್ಜಿ, ಪಲಾವ್, ನೀರ್ ದೋಸೆ ಇದೆ ಎಂದು ಕೂಗು ಕೇಳಿಸುತ್ತೆ. ಇಲ್ಲಿರೋ ಹೋಟೆಲ್ಗಳು ಬಹುತೇಕ ಎಲ್ಲದರಲ್ಲೂ ನೀರ್ ದೋಸೆನೆ ಮಾಡ್ತಾರಾದ್ರೂ ಕೆಲ ಹೋಟೆಲ್ಗಳು ಸಿಗುವ ರುಚಿಯೇ ಬೇರೆ. ಒಂದೆರಡು ಹೋಟೆಲ್ಗಳಲ್ಲಿ ದೋಸೆ ಜೊತೆ ಬಾಡು ಸಿಗತ್ತೆ. ಬೇಕಂತೆ ಎಲ್ಲವೂ ಶಾಕಾಹಾರಿ ಹೋಟೆಲ್ಗಳೇ. ಮಳೆಗಾಲದಲ್ಲಿ ಮಲೆನಾಡಿನ ಸೊಗಸು ನೋಡಲು ಬರೋರ್ಗೆ ಕೊಟ್ಟಿಗೆಹಾರದ ನೀರ್ ದೋಸೆ ಜೊತೆ ಸುರಿಯುವ ಮಳೆಯನ್ನ ನೋಡುವುದೇ ಚಂದ. ಇನ್ನು ನೀರ್ ದೋಸೆ ಯಾಕೆ ಫೇಮಸ್ ಆಯ್ತು, ನೀರ್ ದೋಸೆ ಹೇಗ್ ಮಾಡ್ತಾರೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳಿ.
ಬಂದ ತಕ್ಷಣ ನೀವು ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತೀವಿ ನಾವು ನೀರ್ ದೋಸೆನ. ನೀರ್ ದೋಸೆನ ಯಾವ ರೀತಿ ಮಾಡೋದು ಅಂದರೆ, ಅಕ್ಕಿನ ನೆನೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಗ್ರೈಂಡ್ರಲ್ಲಿ ರುಬ್ಬಬೇಕು. ಅಕ್ಕಿ ಸೋನಾ ಮಸೂರಿ ಅಕ್ಕಿ ಆಗಿದ್ರೆ ಚೆನ್ನಾಗಿರುತ್ತೆ. ಈ ಸೊಸೈಟಿ ಅಕ್ಕಿಯಲ್ಲಾದರೆ ಅದು ದೋಸೆ ಸ್ವಲ್ಪ ಪುಡಿ ಪುಡಿ ಆಗುತ್ತೆ. ಹಾಗಾಗಿ ಸೋನಾ ಮಸೂರಿ ಅಕ್ಕಿನ ಚೆನ್ನಾಗಿ ಗ್ರೈಂಡ್ರಲ್ಲಿ ರುಬ್ಬಿ ಅದರಿಂದ ನುಣ್ಣಗೆ ರುಬ್ಬಿ ರುಬ್ಬಬೇಕು. ನುಣ್ಣಗೆ ರುಬ್ಬಿ ಆಮೇಲೆ ಉಪ್ಪು ಮತ್ತು ನೀರು ಮಿಕ್ಸ್ ಮಾಡಿಕೊಂಡು ಇಷ್ಟು ತೆಳ್ಳಗೆ ಮಾಡ್ಕೊಂಡು ದೋಸೆ ಹುಯ್ದರೆ ಆಯಿತು, ಚೆನ್ನಾಗಿ ಬರುತ್ತೆ. ಈ ಥರ ಹಂಚಿಟ್ಕೋಬೇಕು. ನಾನ್ಸ್ಟಿಕ್ ತವದಲ್ಲೆಲ್ಲ ಹುಯ್ಬಾರ್ದು. ನಾನ್ಸ್ಟಿಕ್ ತವದಲ್ಲಂದರೆ ದೋಸೆ ಒಂಥರ ರಫ್ ಆಗುತ್ತೆ, ಆವಾಗ ಚೆನ್ನಾಗಾಗಲ್ಲ. ಇದರಲ್ಲಾದರೆ ತುಂಬ ಸ್ಮೂತಾಗಿ ಬರುತ್ತೆ.
ಏನೇನು ಸ್ಪೆಷಲ್ಲು ನೀರು ದೋಸೆ ಜೊತೆಗೆ?
ಇದಕ್ಕೆ ನೀರ್ ದೋಸೆ ಜೊತೆಗೆ ಕಾಯಿ ಬೆಲ್ಲ ತಿಂತಾರೆ ಕೆಲವರು, ಕೇಳ್ತಾರೆ. ಇಲ್ಲಿ ಕಾಯಿ ಬೆಲ್ಲ ಅಷ್ಟಾಗಿ ಹೋಗಲ್ಲ, ಚಳಿ ವೆದರ್ ಅಲ್ಲ ಇಲ್ಲಿ.
ಹ್ಞೂ
ಹಾಗಾಗಿ ನಾವು ಚಟ್ನಿ ಮತ್ತೆ ತರಕಾರಿ ಸಾಂಬಾರು ಇಲ್ಲ ಆಲೂಗಡ್ಡೆ ಸಾಗು ಅಂತ ಕೊಡ್ತೀವಿ.
ಹ್ಞೂ ಹ್ಞೂ
ಕೆಲವೊಬ್ರು ಕಾಯಿ ಕಾಯಿ ಬೆಲ್ಲದಲ್ಲೂ ತಿಂತಾರೆ, ಕೆಲವೊಬ್ರು ಕಾಯಿ ಹಾಲು ಕೇಳ್ತಾರೆ.
ಹ್ಞೂ
ಮನೇಲಿ ಹೆಂಗ್ ಬೇಕಾದ್ರೂ ಮಾಡ್ಕೋಬೋದು.
ಓಕೆ, ಹೌದು.
ಹೋಟೆಲಲ್ಲಿ ಚಟ್ನಿ ಮತ್ತೆ ಸಾಂಬಾರು ಕೊಡ್ತೀವಿ.
ಕೊಬ್ಬರಿ ಚಟ್ನಿಯಾ?
ಹಾಂ, ಕಾಯಿ ಮತ್ತೆ ಹುರಿಗಡಲೆಯಿಂದ ಚಟ್ನಿ ಮಾಡಿರ್ತೀವಿ, ಅದನ್ನು ಕೊಡ್ತೀವಿ ಹೋಟೆಲಲ್ಲಿ.
ಹ್ಞೂ ಓಕೆ. ಸಾಂಬಾರು?
ಸಾಂಬಾರು ತರಕಾರಿ ಸಾಂಬಾರು
ಓಕೆ, ಯಾವ್ದು ಇಷ್ಟಪಡ್ತಾರೆ?
ಇಷ್ಟಪಡ್ತಾರೆ ಎಲ್ಲರೂ, ತರಕಾರಿ ಸಾಂಬಾರು ಇಷ್ಟಪಡ್ತಾರೆ.
ಹ್ಞೂ
ಆಮೇಲೆ ದಾಲ್ ಸಾಂಬಾರು ಮಾಡ್ತೀವಿ, ದಾಲ್ ಸಾಂಬಾರು ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ಈ ಕೊಟ್ಟಿಗೆ
ಮತ್ತು ಕೊಟ್ಟಿಗೆಹಾರದಲ್ಲಿ ಎಲ್ಲ ಕಡೆ ನೀರು ದೋಸೆನೇ ಮಾಡ್ತಾರೆ ಎಲ್ಲರೂ, ಅದರಿಂದ ನೀರು ದೋಸೆನೇ ಕೇಳ್ತಾರಪ್ಪ ಎಲ್ಲರೂ.
ಹ್ಞೂ ಹಾಂ,
ನಾವು ತುಂಬ ವರ್ಷದಿಂದ ಮಾಡ್ತಿದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಮ್ಮ ಮನೆಯವರು ಬಂದು ಮೂವತ್ತೈದು ವರ್ಷದಿಂದ ಇಲ್ಲೇ ಇದ್ದರು.
ಹಾಂ, ಸ್ವಲ್ಪ ಈ ಕಡೆ.
ಅವರು ಆವಾಗದಿಂದನೂ ನೀರು ನೀರು ದೋಸೆನೇ ಮಾಡ್ತಾಯಿದ್ರು.
ಹಾಂ,
ಈಗ ಎಲ್ಲ ಹೋಟೆಲಲ್ಲೂ ನೀರು ದೋಸೆ ಸಿಗುತ್ತೆ ಕೊಟ್ಟಿಗೆಹಾರದಲ್ಲಿ.
ಓಕೆ. ಎಷ್ಟು ಹೋಟ್ಲ್ ಇದಾವೆ ಮೇಡಮ್ ಇಲ್ಲಿ?
ಇಲ್ಲಿ ಸಾಮಾನ್ಯ ಒಂದು ನಲ್ವತ್ತು ನಲವತ್ತೈದು ಹೋಟೆಲ್ ಇರ್ಬೋದು.
ಓಕೆ, ಎಲ್ಲ ಬರೀ ಎಲ್ಲದರಲ್ಲಿ ನೀರು ದೋಸೆ ಸಿಗೋದು?
ಹಾಂ, ಎಲ್ಲ ಹೋಟೆಲಲ್ಲೂ ನೀರು ದೋಸೆ. ಇಲ್ಲಿ ಯಾರೂ ಮಸಾಲೆ ದೋಸೆ ಕೇಳಲ್ಲ, ಮಾಡೋದು ಇಲ್ಲ, ಮಾಡಿದ್ರು ಹೋಗೋದು ಇಲ್ಲ ಮಸಾಲೆ ದೋಸೆ ಎಲ್ಲ.
ಹಾಂ ಹಾಂ, ಮಸಾಲೆ ದೋಸೆ ಕೇಳೋದೇ ಇಲ್ಲ.
ಹಾಂ ಹಾಂ
ಓಕೆ, ವೆಜ್ ನಾನ್ ವೆಜ್ ಎರಡೂ ಇದು ಮಾಡ್ತಾರಲ್ಲ?
ಹಾಂ, ಇದರಲ್ಲಿ ವೆಜ್ಜು ತಿನ್ಬೋದು, ನಾನ್ ವೆಜ್ಜು ತಿನ್ಬೋದು. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಹೋಟೆಲಿಗೆ ಹೋಗ್ತಾರೆ, ವೆಜ್ ತಿನ್ನೋರು ವೆಜ್ ಹೋಟೆಲ್.
ಹಾಂ,
ಇಲ್ಲಿ ವೆಜ್ ಜಾಸ್ತಿ ಇರೋದು ಕೊಟ್ಟಿಗೆಹಾರದಲ್ಲಿ.
ಎಷ್ಟೊತ್ತಿಗೆ ಓಪನ್ ಇದು?
ನಮ್ಮದು ಬೆಳಿಗ್ಗೆ ಐದುವರೆಗೆ ಓಪನ್ ಆಗುತ್ತೆ ಸರ್.
ಹಾಂ, ಮತ್ತು
ಬೆಳಿಗ್ಗೆ ಐದುವರೆಯಿಂದ ರಾತ್ರಿ ಹತ್ತು ಗಂಟೆಗೆ ಕ್ಲೋಸ್ ಆಗುತ್ತೆ.
ಹಾಂ ಹಾಂ, ಓಕೆ.
ಮೊದಲೆಲ್ಲ ನೈಟೆಲ್ಲ ಇತ್ತು, ಇವಾಗ ನೈಟೆಲ್ಲ ಮಾಡಲ್ಲ.
ಯಾಕೆ ನೈಟು ಬೇಡ ಅಂತನಾ ಅಥವಾ?
ಹಾಂ, ನೈಟು ಮಾಡಕ್ಕೆ ಬಿಡ್ತಾ ಇಲ್ಲ ಈಗ.
ಓಕೆ, ಎಲ್ಲ ಟ್ರೆಕ್ಕರ್ಸ್ ಬರ್ತಾರಾ?
ಹಾಂ, ಟ್ರೆಕ್ಕಿಂಗ್ ಹಾಂ ಟ್ರೆಕ್ಕಿಂಗ್ ಹೋಗೋರು ಈ ಮಳೆ ಸೀಸನ್ ಸ್ಟಾರ್ಟ್ ಆದ ತಕ್ಷಣ ಟ್ರೆಕ್ಕಿಂಗ್ ಹೋಗೋರು ಬರ್ತಾರೆ ತುಂಬ.
ಏನು ಜಾಸ್ತಿ ಯಾರು ಬರೋದಿಲ್ಲಿ? ಹ್ಞೂ ಓಕೆ.
ಟ್ರೆಕ್ಕಿಂಗ್ ಹೋಗ್ಬಿಟ್ಟು ಇಲ್ಲಿ ಬೆಳಿಗ್ಗೆ ನೀರು ದೋಸೆ ಎಲ್ಲ ಟಿಫನ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಪಾರ್ಸೆಲ್ ತಗೊಂಡು ಹೋಗ್ಬಿಡ್ತಾರೆ.
ಹಾಂ, ಪಾರ್ಸಲ್ ತೊಗೊಂಡು ಹೋಗ್ತಾರೆ ಇಲ್ಲಿಂದ?
ಹಾಂ, ಪಾರ್ಸೆಲ್ ತಗೊಂಡು ಹೋಗಿ ಟ್ರೆಕ್ಕಿಂಗ್ ಮಾಡಿ ವಾಪಸ್ ಇಲ್ಲಿಗೆ ಬಂದು ಮಧ್ಯಾಹ್ನ ಊಟಕ್ಕೆಲ್ಲ ಬರ್ತಾರೆ.
ಹಾಂ, ಮತ್ತೆ ಬಿಸಿ ಬಿಸಿ ತಿನ್ಕೊಂಡು, ಭಾಳ ಬಿಸಿದೇ ಜಾಸ್ತಿ ಇದು ಮಾಡ್ತಾರೆ ಅನ್ಸುತ್ತಲ್ಲ ಇದು.
ಹಾಂ, ಬಂದ ತಕ್ಷಣ ಹಾಕಿ ಕೊಡ್ಬೇಕು, ಹಾಕಿ ಇಟ್ಟಿದ್ದು ಯಾರು ತಿನ್ನಲ್ಲ.
ಆಮೇಲೆ ಇನ್ನೊಂದು ಹೇಳ್ತಾರೆ, ಇಲ್ಲಿ ಹಾಕೋ ದೋಸೆ ಮನೇಲಿ ಮಾಡಿದ್ರು ಆ ಥರ ಬರಲ್ಲ ಅಂತಾರೆ ಕೆಲವರು.
ಇಲ್ಲ ಸರ್, ನಾವು ನಮ್ಮ ಥರ ಅವ್ರು ಏನು ಮಾಡ್ತಾರೆ ಅಂದರೆ ಗ್ರೈಂಡ್ರಲ್ಲಿ ರುಬ್ಬಲ್ಲ, ಮಿಕ್ಸಿಲಿ ಸ್ವಲ್ಪ ಅಲ್ಲ ಅಂತ ಮಿಕ್ಸಿಲಿ ರುಬ್ತಾರೆ.
ಹಾಂ ಹಾಂ
ಆವಾಗ ಹಿಟ್ಟು ತರಿ ತರಿ ಆಗುತ್ತೆ, ಅದರಿಂದ ಈ ಥರ ಸ್ಮೂತ್ನೆಸ್ ಬರಲ್ಲ.
ಹಾಂ ಹ್ಞೂ
ಮತ್ತು ಈ ಥರ ಹಂಚಲ್ಲಿ ಹಾಕಬೇಕು ದೋಸೆ, ನಾನ್ಸ್ಟಿಕ್ ತವದಲ್ಲಿ ಹಾಕಬಾರ್ದು, ಆವಾಗ ಮಿಸ್ಟೇಕ್ ಆಗಿಬಿಡುತ್ತೆ ಅವ್ರದ್ದು.
ಓಕೆ. ಹಾಂ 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 ಹ್ಞೂ ಮತ್ತು ಇದು ಬಿಟ್ಟರೆ ಏನೇನು ಸಿಗುತ್ತೆ ಮೇಡಮ್ ಇಲ್ಲಿ?
ನಮ್ಮದು ಇಡ್ಲಿ ವಡೆ ಇದೆ ಬೆಳಿಗ್ಗೆ, ಪಲಾವ್ ಇದೆ, ನಮ್ಮದು ಪಲಾವ್ ಜಾಸ್ತಿ ಹೋಗುತ್ತೆ.
ವಡೆ. ಹಾಂ ಹಾಂ,
ಆಮೇಲೆ ಬಜ್ಜಿ ಐಟಮ್ಸು, ಮೆಣಸಿನ್ಕಾಯಿ ಬಜ್ಜಿ, ಬನ್ಸು.
ಹ್ಞೂ ಬನ್ಸ್ ಕೂಡ ಇದಾವೆ. ಹಾಂ, ಇದು ಹ್ಞೂ
ನಮ್ಮದು ಮೂರು ಮೂರು ಹೋಟೆಲ್ ಇದೆ ಸರ್ ನಮ್ಮದು. ಅದು ಸೋಡಾ, ಲೆಮನ್ ಸೋಡಾ ಅಂತ.
ಹಾಂ, ಇದು ಜಾಸ್ತಿ ಹೋಗುತ್ತೆ ಅಲ್ಲ?
ಹಾಂ,
ಓಕೆ, ಎಷ್ಟಿದೆ ನಿಮ್ಮದು ಇಲ್ಲಿ ಹೋಟೆಲ್ಲು?
ನಮ್ದು ಇಲ್ಲಿ ಮೂರು ಹೋಟೆಲ್ ಇದೆ ಸರ್.
ಓಕೆ.
ಹೋ, ಬನ್ನಿ ಸರ್, ಬಂದಾಗೆಲ್ಲ ನೀರು ದೋಸೆ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ ಹಾಂ, ಹಾಂ ಸರ್.
ಆಯ್ತು ಸರ್.
ಕೊಟ್ಟಿಗೆಹಾರದಲ್ಲಿ ನೀರ್ ದೋಸೆ ಯಾಕೆ ಫೇಮಸ್ಸು?
ಕೊಟ್ಟಿಗೆಹಾರದಲ್ಲಿ ನಮ್ಮ ಅಜ್ಜಿ ಕಾಲದಿಂದನೂ ಹಾಕ್ತಾ ಇದ್ದಾರೆ.
ಹಾಂ
ಎಲ್ಲರೂ ನೀರು ದೋಸೆ ಬತ್ತೋದೆಲ್ಲ ಇಷ್ಟಪಡ್ತಾರೆ. ಟೇಸ್ಟ್ ಹಾಗೇ ಇರುತ್ತೆ ಸರ್.
ಹಾಂ ಯಾಕೆ ಅಷ್ಟು ಫೇಮಸ್ ಇಲ್ಲಿಗೆ ಬರ್ತಾರೆ?
ಯಾಕೆಂದರೆ ಅದೇ ಒಂದು ಟೇಸ್ಟ್, ಆಮೇಲೆ ಲೈವಲ್ಲಿ ಬಿಸಿ ಬಿಸಿ ಎಲ್ಲ ಹಾಕ್ಕೊಡ್ತೀವಿ.
ಹಾಂ,
ಆಮೇಲೆ ಅದಕ್ಕೆ ಒಳ್ಳೆ ಕಾಯಿ ಚಟ್ನಿ ಸಾಂಬಾರೆಲ್ಲ ಮಾಡ್ತೀವಿ, ಎಲ್ಲರಿಗೂ ಇಷ್ಟ ಆಗ್ತಾಯಿದೆ, ಹಾಗಾಗಿ ಫೇಮಸ್ ಆಗಿದೆ.
ಏನೇನು ನೀರು ದೋಸೆಗೆ ಏನೇನು ಸ್ಪೆಷಲು?
ನೀರು ದೋಸೆಗೆ ವೆಜ್ಜಲ್ಲಿ ಕಾಯಿ ಚಟ್ನಿ ಸಾಂಬಾರು ಮಾಡ್ಕೊತೀವಿ.
ಹ್ಞೂ
ನಾನ್ ವೆಜ್ಜಲ್ಲಿ ಚಿಕನ್ ಸಾರು, ಮೀನು ಸಾರು, ಮೊಟ್ಟೆ ಸಾರು, ಆ ಥರ ಎಲ್ಲ ಇರುತ್ತೆ.
ಹ್ಞೂ ಯಾವ್ದು ಲೈಕ್ ಮಾಡ್ತಾರೆ ಜಾಸ್ತಿ?
ಟ್ರೆಕ್ಕಿಂಗು, ಟ್ರಾವೆಲಿಂಗು ಈ ಥರ ಎಲ್ಲ ಮಾಡೋರು ನಾನ್ ವೆಜ್, ದೇವಸ್ಥಾನಕ್ಕೆ ಹೋಗೋರು ಎಲ್ಲ ವೆಜ್ ಇದು ಮಾಡ್ತಾರೆ.
ಹ್ಞೂ ಓಕೆ.
ನೋಡಿ ಇವಾಗ ಈಗ ದಾವಣಗೆರೆ ಬೆಣ್ಣೆ ದೋಸೆ ಫೇಮಸ್ಸು, ನಮ್ಮ kottigehara neer dosa.
ಹ್ಞೂ
ನಾವು ಊಟಕ್ಕಿಂತ ಮುಂಚೆ ನಮ್ಮ ಅಜ್ಜಿಯವರು ಎಲ್ಲರೂ ಮಾಡ್ತಾಯಿದ್ರು ದೋಸೆ, ಅದನ್ನೇ ಮುಂದುವರ್ಸ್ಕೊಂಡು ಹಂಗೆ ಬಂದಿದ್ದೀವಿ.
ಹ್ಞೂ
ಆಮೇಲೆ ಎಲ್ಲದಕ್ಕಿಂತ ಏನಂದರೆ ಈ ಮಸಾಲೆ ದೋಸೆ, ಬೆಣ್ಣೆ ದೋಸೆಗೆಲ್ಲ ಉದ್ದಿನಬೇಳೆ ಅದು ಇದೆಲ್ಲ ಆ್ಯಡ್ ಮಾಡ್ತಾರೆ. ಇದು ಏನಂದರೆ ಬರೀ ಸೋನಾ ಮಸೂರಿ ಅಕ್ಕಿ ಮತ್ತು ತೆಂಗಿನಕಾಯಿ ಹಾಲು.
ಹ್ಞೂ ಹ್ಞೂ
ನಿಮಗೇನು ಗ್ಯಾಸ್ಟ್ರಿಕ್ ಆಗಲಿ ಜರ್ನಿಯಲ್ಲಿ ಬೇಗ ಜೀರ್ಣ ಆಗುತ್ತೆ.
ಹ್ಞೂ
ಮತ್ತು ಟೇಸ್ಟು ಆ ಥರನೇ ಕೊಡ್ತಾಯಿದ್ದೀವಿ ಸರ್, ಹಾಗಾಗಿ ಎಲ್ಲ ಇಷ್ಟ ಆಗುತ್ತೆ ಅಂತ.
ಓಕೆ.
ಹ್ಞೂ ಮಾರ್ನಿಂಗು ಫೈವ್ ಓ ಕ್ಲಾಕಿಂದ ರಾತ್ರಿ ಲೆವೆನ್ ಅಷ್ಟೇ ಲಾಸ್ಟ್ ಕ್ಲೋಸ್.
ಎಷ್ಟೊತ್ತಿಂದ ಸ್ಟಾರ್ಟ್ ಸರ್ ಈಗ? ಹ್ಞೂ ಓಕೆ. ಯಾವಾಗ ಜಾಸ್ತಿ ಜನ ಬರ್ತಾರೆ?
ಸ್ಯಾಟರ್ಡೆ, ಸಂಡೇ, ಫ್ರೈಡೇ, ಮಂಡೇ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಇವಾಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲರೂ ತುಂಬ ಜನ ಬರ್ತಾನೆ ಇದ್ದಾರೆ.
ಓಕೆ.
ಇತ್ತೀಚೆಗೆ ಕರೋನಾ ಆದಮೇಲೆ ತುಂಬ ಟೂರಿಸ್ಟ್ ಇದ್ದಾರೆ.
ಹ್ಞೂ ಓಕೆ.
ಹ್ಞೂ ಮತ್ತೇನಂದರೆ ಎಲ್ಲ ದೇವಸ್ಥಾನದ್ದು ಎಲ್ಲ ಸಹ ಇದು ಸೆಂಟ್ರ್ ಪ್ಲೇಸ್ ಇದು.
ನಿಮ್ಮ ಹ್ಞೂ ಓಕೆ, ವೆಜ್ ನಾನ್ ವೆಜ್ ಎರಡೂ ನೀರು ದೋಸೆಗೆ ಇದು ಮಾಡ್ತಾರೆ, ಭಾಳ ಕೊಡ್ತಾರೆ ಬೇಗ ಅಂತ.
ಹ್ಞೂ ಹಾಗಾಗಿ ಟೂರಿಸ್ಟ್ ಇದ್ದೇ ಇರ್ತಾರೆ. ಹ್ಞೂ ಎರಡು ಮಾಡ್ತೀವಿ ಸರ್. ಹಾಂ, ಬೇಗ ಆಗುತ್ತೆ. ಮತ್ತು ಲೈವಲ್ಲಿ ಹಾಕ್ಕೊಡ್ತೀವಿ ಈಗ ಬಿಸಿ ಬಿಸಿ. ಈಗ ನೋಡಿ ದೋಸೆ ಹಾಕಿಡಲ್ಲ ನಾವು.
ಹಾಂ ಹಾಂ
ಈಗ ಬಂದರೆ ಈಗ ಹತ್ತು ಜನ ಬಂದು ಹತ್ತು ಜನ ರೌಂಡ ನಿಲ್ಲಿಸಿ ಚಟ್ನಿ ಸಾಂಬಾರೆಲ್ಲ ಹಾಕಿ ಪಟ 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 ಅಂತೇಳಿ ಹಾಕ್ಕೊಡ್ತೀವಿ.
ಹಾಂ
ಈಗ ನೋಡಿ ದೋಸೆ ಯಾವುದು ಹಾಕಿಟ್ಟಿಲ್ಲ.
ಓಕೆ.
ಈಗ ದೋಸೆ ಬೇಕು ಅಂತ ಹೇಳಿದ್ರೆ ಇಲ್ಲೇ ಲೈವಲ್ಲಿ ಪಟ ಪಟ ಅಂತ ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ ಹೆಂಗಿತ್ತು?
ಚೆನ್ನಾಗಿತ್ತು ತಿಂದ್ವಿ. ಹ್ಞೂ ಏ ತುಂಬ ಚೆನ್ನಾಗಿತ್ತು.
ಇದೇ ಫಸ್ಟ್ ಟೈಮಾ?
ಫಸ್ಟ್ ಟೈಮ್ ತಿಂದಿರೋ ತುಂಬ ಚೆನ್ನಾಗೈತೆ.
ಹಾಂ
ಅನಿಲಣ್ಣ ಚೆನ್ನಾಗಿ ಮಾಡಿಕೊಟ್ರು, ತುಂಬ ಚೆನ್ನಾಗೈತೆ.
ಓಕೆ. ಹ್ಞೂ ಯಾ ಏನು ನೀರು ದೋಸೆ ಸ್ಪೆಷಲ್ ಏನದು ಆ್ಯಕ್ಚುಲಿ?
ಹ್ಞೂ ಇಲ್ಲಣ್ಣ, ನಾವು ನಮ್ಮ ಹುಡುಗ ಕರ್ಕೊಬಂದ, ಚೆನ್ನಾಗಿರುತ್ತೆ ಅಂತ, ಇಲ್ಲಿ ಬೇರೆ ಸಲ ತಿಂದವನೇ ಅಂತ.
ಹ್ಞೂ ಹ್ಞೂ
ನಾನು ಒಂದು ಏಳು ಎಂಟು ದೋಸೆ ತಿಂದೆ. ಹ್ಞೂ ಅಣ್ಣ.
ಓಕೆ.
ಹಾಂ, ನಾ ವೆಜ್ಜು.
ಏನು ವೆಜ್ಜಾ ನಾನ್ ವೆಜ್ಜಾ ಅದಕ್ಕೆ? ವೆಜ್ಜ. ಇದೇ ಫಸ್ಟ್ ಟೈಮ್ ತಿಂದಿದ್ದಾ?
ಇದೇ ಫಸ್ಟ್ ಟೈಮ್ ತಿಂದಿದ್ದು.
ಯಾವ ಊರು?
ನಮ್ಮದು ಕೊರಟಗೆರೆ, ತುಮಕೂರು ಹತ್ರ.
ಹಾಂ, ಅಲ್ಲಿಂದ ಇಲ್ಲಿಗೆ ನೀರು ದೋಸೆ ತಿನ್ನಕ್ಕೆ ಬಂದಿದ್ದಾ?
ನಾವು ಧರ್ಮಸ್ಥಳಕ್ಕೆ ಬಂದಿದ್ವಿ, ಹಂಗೆ ಬಂದ್ವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಅಂತ.